ಹಾಯ್ ಗೈಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ಅದ್ಭುತವಾದ ದಿನ, ಗುರು ಪೂರ್ಣಿಮೆಯ ದಿನ, ಶ್ರೀ ರಾಘವೇಂದ್ರ ಸ್ವಾಮಿಯ ಆರಾಧನೆಯ ದಿನ. ಇವತ್ತು ತುಂಬ ಅದ್ಭುತವಾಗಿ ಮೂಡಿಬಂತು. ಇವತ್ತು ಮಂತ್ರಾಲಯದಲ್ಲಿ ಕೂಡ ತುಂಬ ವಿಶೇಷ. ಹಾಗೆ ಮಂತ್ರಾಲಯದಲ್ಲಿ ಜನ ಜೋಗುಳಿಯನ್ನು ನಾವು ನೋಡ್ಬೋದು. ಅದ್ರ ಜೊತೆಗೆ ನಾನು ಕೂಡ ಇವತ್ತು ಇಲ್ಲಿ ರಾಘವೇಂದ್ರ ಮಠಕ್ಕೆ ಬಂದೆ. ಇವತ್ತು ತುಂಬ ಜನ ಇದ್ದರು, ತುಂಬ ರಶ್ ಇತ್ತು ತುಂಬ. ಯಾಕಂದರೆ ಗುರುಪೂರ್ಣಿಮೆ ಹಾಗೂ ಗುರು ರಾಘವೇಂದ್ರ ಅವರ ಪವಾಡ ತುಂಬ ಇದೆ. ಎಷ್ಟೋ ಜನ ಭಕ್ತಾದಿಗಳಿಗೆ ತಾವು ಅಂದ್ಕೊಂಡಂತಹ ಕಾರ್ಯದಲ್ಲಿ ಯಶಸ್ಸಾಗಿ ಪವಾಡಗಳೇ ಆಗಿದೆ. ನನಗೂ ಕೂಡ ಅನುಭವ ಆಗಿದೆ. ಅದರ ಜೊತೆಗೆ ಇವತ್ತು ಒಳ್ಳೆಯ ಒಂದು ರಸಂ ಮಾಡಿದ್ದೀನಿ, ಉಡುಪಿ ಸ್ಟೈಲ್ ರಸಂ. ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ನೀರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿಯನ್ನು ಹಾಕಿ ಅದನ್ನು ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಟೊಮೆಟೊ ನೀರುಳ್ಳಿಯನ್ನು ಹಾಕ್ತೀನಿ. ಅದು ಕೂಡ ಚೆನ್ನಾಗಿ ಬೇಯ್ದಾದ ಮೇಲೆ ಅದಕ್ಕೆ ಬೇಳೆಯನ್ನು ಹಾಕ್ತೀನಿ. ಬೇಳೆ ಹಾಕಿದ ಮೇಲೆ ನಾನು ಹುರಿದಿಟ್ಕೊಂತಹ ಮಸಾಲವನ್ನು ರೆಡಿ ಮಾಡಿದ್ದೀನಿ. ಆ ಮಸಾಲದ ರೆಸಿಪಿಯನ್ನು ನೆಕ್ಸ್ಟು ನಾನು ಎಪಿಸೋಡಲ್ಲಿ ಹಾಕ್ತೀನಿ. ಆ ಮಸಾಲವನ್ನು ಹಾಕಿದ್ದಕ್ಕೆ ಚೆನ್ನಾಗಿ ಕುದಿಸಿದ್ರೆ ನಮ್ಮ ಉಡುಪಿ ಸ್ಟೈಲ್ ರಸಂ ರೆಡಿ ಆಯಿತು. ಅದ್ರ ಜೊತೆಗೆ ನಾನು ಮೊನ್ನೆ ಮಾಡಿರುವಂತಹ ಪತ್ರೊಡೆಯನ್ನು ಕೂಡ ಅದ್ರ ಜೊತೆಗೆ ಇತ್ತು ಇವತ್ತಿನ ಒಂದು.
ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಲಾಲ್ಬಾಗ್ ಬಂದಿದ್ದೀವಿ ಬೆಂಗಳೂರಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ನಾನು ಮತ್ತು ನಮ್ಮಮ್ಮ ಬಂದಿದ್ದೀವಿ. ಅಮ್ಮ ಹಾಯ್ ಅಂತೆ.
ಹಾಯ್.
ಇನ್ನು ಕೆಲವು ಒಂದು ಪ್ಲೇಸ್ ತೋರಿಸ್ತೀನಿ, ಸ್ವಲ್ಪ ಹೊತ್ತು ಬಿಟ್ಟು.
ತುಂಬ ಅದ್ಭುತವಾಗಿದೆ ಲಾಲ್ಬಾಗಿನ ಒಂದು ಸೀನರಿ, ತುಂಬ ಚೆನ್ನಾಗಿದೆ. ಇಲ್ಲಿ ಅದೆಷ್ಟು ಹೂವಿನ ಗಿಡ ಹಾಗೆ ಎಷ್ಟು ಗಿಡಗಳಿವೆ ಅಂತ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಗಿಡಗಳಿವೆ. ಫ್ಲವರ್ ಗಿಡಗಳು ತುಂಬ ಇದೆ, ಡೆಕೋರೇಷನ್ ಗಿಡಗಳು ಕೂಡ ತುಂಬ ಇದೆ. ತುಂಬ ಜನ ಟೂರಿ ಈಗ ಸಮ್ಮರ್ ಇರುವಾಗೆಲ್ಲ ಬರ್ತಾ ಇರ್ತಾರೆ ಇಲ್ಲಿ.
ಇಲ್ಲೆಲ್ಲ ಫೋಟೋ ತೆಗೆಸ್ಕೊಂಡು.
ಸುಮ್ಮನೆ ಟೂರ್ ಮಾಡಲಿಕ್ಕೆ.